ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸಮಸ್ತ ಪ್ರತಿನಿಧಿ ಕನ್ನಡ ವಾಹಿನಿ ವೀಕ್ಷಕರಿಗೆ ವಂದನೆಗಳೊಡನೆ ನಿಮ್ಮ ದೇಶಿಕರ್ ಸಂಪತ್ ಕುಮಾರ್. ಅದಾಗಿ ವೈಶಾಖ ಮಾಸ. ಪ್ರತಿಯೊಂದು ಮಾಸಕ್ಕೂ ತನ್ನದೇ ವೈಶಿಷ್ಟ್ಯಗಳಿರುವಂತೆಯೇ ಅತಿ ಹೆಚ್ಚು ಜಯಂತಿಗಳನ್ನು ಹೊಂದಿರುವ ಮಾಸವೇ ವೈಶಾಖ ಮಾಸ. ವಿಶಾಖ ನಕ್ಷತ್ರವು ಹುಣ್ಣಿಮೆಯಲ್ಲಿ ಬರುವುದರಿಂದ ಈ ಮಾಸವನ್ನು ವೈಶಾಖ ಮಾಸವೆಂದು ಕರೆಯಲಾಗಿದೆ. ಈ ಮಾಸಕ್ಕೆ ಮಧುಸೂದನರು ಮಾಸಾಧಿಪತಿಯಾಗಿದ್ದು ವಿಷ್ಣುವಿನ ಆರಾಧನೆಗೆ ಹೆಚ್ಚು ಶುಭವಾಗಿರಲಿದೆ. ವಿವಾಹ, ಗೃಹ ಪ್ರವೇಶ, ನಾಮಕರಣ, ಸೀಮಂತ, ದೇವತಾ ಪ್ರತಿಷ್ಠಾಪನೆ, ವಾಸ್ತು ಪ್ರತಿಷ್ಠಾಪನೆಯಂತಹ ಮಂಗಳ ಕಾರ್ಯಗಳಿಗೆ ಈ ಮಾಸವು ಪ್ರಶಸ್ತವಾಗಿರಲಿದೆ. ಅಕ್ಷಯ ತೃತೀಯ, ಬಸವ ಜಯಂತಿ, ಪರಶುರಾಮ ಜಯಂತಿ, ರಾಮಾನುಜ ಜಯಂತಿ, ಶಂಕರಾಚಾರ್ಯರ ಜಯಂತಿ, ಗಾಯತ್ರಿ ಜಯಂತಿ, ವಾಸವಾಂಬ ಜಯಂತಿ, ನಿಮಿಷಾಂಬ ಜಯಂತಿ, ಬೃಹಸ್ಪತಿ ಜಯಂತಿ, ವರದರಾಜ ಜಯಂತಿ, ಪರಶುರಾಮ ದ್ವಾದಶಿ, ಚಾಂದ್ರ ಸೌರ ನರಸಿಂಹ ಜಯಂತಿ, ಬುದ್ಧ ಪೂರ್ಣಿಮಾ, ನಾರದರ ಜಯಂತಿ, ಹನುಮ ಜನ್ಮೋತ್ಸವ, ತುಂಬುರರ ಜಯಂತಿ, ಬಾದಾಮಿ ಅಮಾವಾಸ್ಯೆ. ಇಷ್ಟೇ ಅಲ್ಲದೆ ಅನೇಕ ಕಡೆ ಗ್ರಾಮ ದೇವತೆಗಳ ಹಬ್ಬಗಳು, ರಥೋತ್ಸವಗಳು ಹಾಗೂ ಜಾತ್ರೆಗಳು ನಡೆಯುವ ಈ ಮಾಸ. ಆದರೆ ಈ ವರ್ಷ ಈ ಮಾಸದಲ್ಲಿ ಗುರು ಶುಕ್ರರು ಅಸ್ತರಾಗಿರಲಿದ್ದು ಈ ವರ್ಷ ಶುಭ ಮುಹೂರ್ತಗಳಿರುವುದಿಲ್ಲ. ತಮ್ಮ ತಮ್ಮ ಜ್ಯೋತಿಷಿಗಳಲ್ಲಿ ವಿಚಾರಿಸಿ ಶಾಂತಿಪೂರ್ವಕ ಶುಭ ಕಾರ್ಯಗಳನ್ನು ನಡೆಸುವುದು ಸಾಧಾರಣ ಶುಭ ಫಲ ನೀಡಲಿದೆ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳು. ಇಂತಿ ನಿಮ್ಮ ದೇಶಿಕರ್ ಸಂಪತ್ ಕುಮಾರ್.